Mysore Sandal Soap ಅರ್ಪಿಸುವ ಸಂಚಾರಿ. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature. Jogi ಇವರು ಒಂಥರ ಕನ್ನಡದ ರೈಟಿಂಗ್ ಮಷಿನ್. ವೃತ್ತಿಯಿಂದ ಪತ್ರಕರ್ತ, ಆದರೆ ಬರಹಗಾರರಾಗಿ ಬಲು ಜನಪ್ರಿಯ. ಜೊತೆಗೆ ಅದ್ಭುತ ಸಂಚಾರಿ ಕೂಡ. ಕತೆ, ಕಾದಂಬರಿ, ಅಂಕಣಗಳನ್ನು ಸೇರಿ ಬರೆದಿರುವ ಪುಸ್ತಕಗಳ ಸಂಖ್ಯೆ ಈಗಾಗಲೇ ನೂರು ದಾಟಿದೆ. ನಮ್ಮ ದೇಶದ ಹತ್ತರಿಂದ ಹನ್ನೆರಡು ರಾಜ್ಯಗಳನ್ನು ಪ್ರವಾಸ ಮಾಡಿದ್ದಾರೆ. America, London, Sri Lanka, Thailand, ಕೊಲ್ಲಿ ರಾಷ್ಟ್ರಗಳು ಸೇರಿದಂತೆ ಹದಿನಾಲ್ಕು ದೇಶಗಳನ್ನು ಸುತ್ತಿದ್ದಾರೆ. ಯಾವುದೇ ದೇಶಕ್ಕೆ ಹೋದರೂ ಆಯಾ ಊರುಗಳ ಜಾಗಗಳ ಅಂತಃಕರಣವನ್ನು ಬಗೆದು ನೋಡುವುದು ಜೋಗಿ ಅವರ ವಿಶೇಷತೆ. ಇಂದಿನ ಸಂಚಾರಿ ಕಾರ್ಯಕ್ರಮದಲ್ಲಿ ಜೋಗಿ ಅವರ ಪ್ರವಾಸದ ಅನುಭವ ನಿಮ್ಮ ಮುಂದೆ. ನಮ್ಮ ದೇಶದ ಸುಮಾರು ಹತ್ತು ಹನ್ನೆರಡು ಹತ್ತು ಹನ್ನೊಂದು ರಾಜ್ಯಗಳು ನೋಡಿದ್ದಾರೆ ಮತ್ತು ಸುಮಾರು ಹದಿಮೂರರಿಂದ ಹದಿನಾಲ್ಕು ದೇಶಗಳನ್ನ ನೋಡಿದ್ದಾರೆ. ಸೊ ಜೊತೆಗೆ ಸುಮಾರು ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿದ್ದಾರೆ.
ನನಗೆ ಅಮೇರಿಕಕ್ಕೆ ಹೋದೆ ಅಂತ ಅನಿಸ್ಲೇ ಇಲ್ಲ, ಇಂಡಿಯಾದಲ್ಲಿ ಇದ್ದಂಗೆ ಅನ್ನಿಸ್ತು.
ಯಾಕೆ?
ಯಾಕಂದರೆ ಈ america ಎಂಥ ಕಂಟ್ರಿ ಅಂದರೆ, america ಮತ್ತು ಲಂಡನ್ ಎರಡು ಮನುಷ್ಯರ ಮೇಲೆ ಯಾವುದೇ ಪ್ರೀತಿ ಇಲ್ಲದಂಥ ದೇಶಗಳು.
ಹ್ಮ್
ನಾನು ಬೆಳಿಗ್ಗೆ ಎದ್ದು ಮನೆಯಿಂದ ಆಫೀಸ್ಗೆ ಹೋಗೋದು ಕೂಡ ಒಂದು ಪ್ರವಾಸ.
ಹ್ಮ್ ಪ್ರವಾಸ.
ಕೊಲ್ಲಿ ರಾಷ್ಟ್ರಗಳಿಗೆ ಹೋದಾಗ ಕಾಣಿಸುತ್ತೆ ಅಂದರೆ ಸೆಕೆಯ ರಾಷ್ಟ್ರ, ಐವತ್ತು ಐವತ್ತೈದು ಡಿಗ್ರಿ ಹೋಗುತ್ತೆ ಒಂದೊಂದ್ಸಲ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಸಂಚಾರಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. ಸಂಚಾರಿ ಕಾರ್ಯಕ್ರಮದಲ್ಲಿ ನಾವು ಸಂಚಾರ ಬಲ್ಲವರನ್ನ, ಸಂಚಾರ ಮಾಡಿದವರನ್ನ, ಸಂಚಾರದ ಬಗ್ಗೆ ಬರೆದವರನ್ನ, ಸಂಚಾರವನ್ನು ಅನುಭವಿಸಿದವರನ್ನ ಈ ಒಂದು ಸರಣಿಯಲ್ಲಿ ಸಂದರ್ಶನ ಮಾಡ್ತಾ ಇದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಜೊತೆಗೆ ಒಬ್ಬ ಪ್ರಾಲಿಫಿಕ್ ರೈಟರ್ ಅಂತ ಹೇಳ್ಬೋದು. ಪ್ರಾಲಿಫಿಕ್, ಜೀವನದ ಎಲ್ಲ ಖುಷಿಗಳನ್ನ ತುಂಬ ಅಚ್ಚುಕಟ್ಟಾಗಿ, ಸಮ ಸಮಗ್ರವಾಗಿ, ಸಮರ್ಪಕವಾಗಿ ಮತ್ತು ಕಾಂಪ್ರಿಹೆನ್ಸಿವ್ ಆಗಿ ಅನುಭವಿಸುವಂಥ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು ನಮ್ಮ ದೇಶದ ಸುಮಾರು ಹತ್ತು ಹನ್ನೊಂದು ರಾಜ್ಯಗಳು ನೋಡಿದ್ದಾರೆ ಮತ್ತು ಸುಮಾರು ಹದಿಮೂರರಿಂದ ಹದಿನಾಲ್ಕು ದೇಶಗಳನ್ನ ನೋಡಿದ್ದಾರೆ. ಸೊ ಜೊತೆಗೆ ಸುಮಾರು ನೂರಕ್ಕೂ ಹೆಚ್ಚು ಪುಸ್ತಕಗಳನ್ನ ಬರೆದಿದ್ದಾರೆ. ಅವರೇ ನಮ್ಮ ಪ್ರೀತಿಯ ಜೋಗಿಯವರು. ಸರ್ ನಮಸ್ಕಾರ, welcome to Sanchari.
ನಮಸ್ಕಾರ.
ನಮಸ್ಕಾರ. ಸೊ ಡ್ರೆಸ್ ಕೂಡ ಸಂಚಾರಿದೇ ಹಾಕೊಂಡಿದ್ದಾರೆ.
ಸೊ ಸಂಚಾರ ಅನ್ನೋದು ನನ್ನ ಪ್ರಕಾರ ಎಲ್ರಿಗೂ ಬೇಕಾಗಿರುವಂಥದ್ದು. ಆ ಒಂದು ದೃಷ್ಟಿಯಿಂದ ಟ್ರಾವೆಲ್ ಅನ್ ಟ್ರಾವೆಲಿಂಗನ್ನು ಇನ್ಸ್ಪೈರ್ ಮಾಡೋಕ್ಕೆ ಅಂದರೆ ಅವ್ರಿಗೆ ಮತ್ತು ಎಜುಕೇಟ್ ಮಾಡೋಕ್ಕೆ ಎರಡೂ ವಿಚಾರಗಳಲ್ಲಿ ಈ ಒಂದು ಸರಣಿ ನಾವು ಮಾಡ್ತಾ ಇದ್ದೀವಿ.
ಓಕೆ,
ಮತ್ತು ಸಣ್ಣ ಪುಟ್ಟ ಮಾಹಿತಿಗಳನ್ನೆಲ್ಲ ಕೊಡೋಕ್ಕೆ. ಓಕೆ, ಸಾಕಷ್ಟು ವಿಚಾರ. ಈಗ ನಾನು ಕೇಳಿದೆ ಅಮೆರಿಕಾದಲ್ಲಿ ಡ್ರೈವಿಂಗ್ ಬಗ್ಗೆ ಕೇಳಿದೆ, ಈ ಥರ ವಿಚಾರಗಳು ಭಾಳಷ್ಟು ಜನರಿಗೆ ಗೊತ್ತಿರಲ್ಲ. ಸೊ ಅದನ್ನು ಮಾಡೋಕ್ಕೆ ನಾವು ಈ ಸರಣಿನ ಮಾಡ್ತಾ ಇರೋದು. ನಿಮ್ಮ ಸಂಚಾರದ ಅನುಭವ ಹೇಳೋದಾದರೆ ಸರ್, ಎಷ್ಟು ದೇಶಗಳನ್ನ, ಎಷ್ಟು ರಾಜ್ಯಗಳನ್ನ, ನಮ್ಮ ರಾಜ್ಯದ ಎಷ್ಟು ಜಿಲ್ಲೆಗಳನ್ನ ನೋಡಿದಿರಿ ನೀವು? ಮೊದಲಿಗೆ ಪ್ರಶ್ನೆ.
ನಾನು ವೃತ್ತಿಯಿಂದಾಗಿ ಸುಮಾರು ಒಂದು ಹತ್ತು ಹನ್ನೆರಡು ರಾಜ್ಯಗಳನ್ನು ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವನ್ನ ಪ್ರವೃತ್ತಿಯಿಂದಾಗಿ, ಪ್ರವಾಸದಿಂದಾಗಿ ಒಂದು ಅಡ್ವಾಂಟೇಜ್ ನಮಗೆ ಜರ್ನಲಿಸ್ಟ್ಗಳಿಗೆ ಏನಂದರೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದಾಗಿರುತ್ತೆ.
ಹ್ಞೂ
ಎಲ್ಲಿ ಹೋದರೂ ಸ್ನೇಹಿತರು ಇರ್ತಾರೆ, ಎಲ್ಲಿ ಹೋದರೂ ನಮ್ಮ ರಿಪೋರ್ಟರ್ಸ್ ಇರ್ತಾರೆ, ಅಥವಾ ಎಲ್ಲಿಗೋ ನಮ್ಮನ್ನು ಕರೀತಾ ಇರ್ತಾರೆ.
ಹ್ಞೂ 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 ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಭುವನೇಶ್ವರು, ಪುರಿ ಜಗನ್ನಾಥ, ಇದನ್ನು ನನ್ನ ನನಗೆ ಯಾರೋ ಅಲ್ಲಿಗೆ ಕರ್ಕೊಂಡು ಹೋದ್ರು, ಜಗನ್ನಾಥ ದರ್ಶನ ಮಾಡಿ ಅಂತ, ಜಾತ್ರೆ ನೋಡಿ ಅಂತೇಳಿ.
ಹ್ಞೂ ಓಕೆ ಹ್ಞೂ
ಅದೇ ಥರ ತಿರುವನಂತಪುರಕ್ಕೆ ಹೋಗ್ಬೇಕಿದ್ರೆ ಫಿಲ್ಮ್ ಫೆಸ್ಟಿವಲ್ಗೆ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಡೆಲ್ಲಿಗೆ ಹೋದಾಗ ಒಂದು ಮೂರು ವರ್ಷ ಫಿಲ್ಮ್ ಫೆಸ್ಟಿವಲ್ಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ ನಮ್ಮ ಪ್ರವಾಸಗಳಿದ್ವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಉದಾಹರಣೆಗೆ ಸಾಹಿತ್ಯ ಸಮ್ಮೇಳನ ಆದಾಗ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗೆ ನಾನೊಂದು ಇಪ್ಪತ್ತು ಸಮಯ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ದೀನಿ. ಅಂದರೆ ಒಂದು ಹದಿನೆಂಟು ಜಿಲ್ಲೆಗಳಿಗೆ ಹೋಗಿದ್ದೀನಿ ಆ ಕಾರಣಕ್ಕೆ.
ಹ್ಞೂ
ಅದಿಲ್ಲದಿದ್ರೆ ಯಾವುದೋ ಪುಸ್ತಕ ಬಿಡುಗಡೆನೋ ಯಾವುದೋ ಮದುವೆನೋ ಹಿಂಗೆ ಹೋಗ್ತೀವಿ. ಸೊ ನನ್ನ ಪ್ರಕಾರ ನಾನು ಬೆಳಿಗ್ಗೆ ಎದ್ದು ಮನೆಯಿಂದ ಆಫೀಸ್ಗೆ ಹೋಗೋದು ಕೂಡ ಒಂದು ಪ್ರವಾಸ ನನಗೆ.
ಹ್ಞೂ ಪ್ರವಾಸವೇ. ಹ್ಞೂ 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 ಹ್ಞೂ
ಯಾಕಂದರೆ I enjoy it. ಅಂದರೆ ನಾನು ಒಂದೇ ದಾರಿಲಿ ಹೋಗಲ್ಲ, ಒಂದೊಂದು ದಿನ ಒಂದೊಂದು ದಾರಿಲಿ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಹಾಡು ಕೇಳ್ತಾ ಅಥವಾ ದಾರಿಲಿ ಎಲ್ಲೋ ನಿಲ್ಲಿಸಿ ಒಂದು ಕಾಫಿ ಕುಡಿಯೋಣ ಅಂತೇಳಿ ಒಂದು ಸಣ್ಣ ಸಣ್ಣ ಬ್ರೇಕ್ಗಳನ್ನು ಮಾಡಿಕೊಂಡು ಈ ಥರ ಹೋಗ್ತೀವಿ.
ಹ್ಞೂ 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 ಹ್ಞೂ
ಹೀಗಾಗಿ ಈ ಹದಿಮೂರು ಹತ್ತು ಹತ್ತು ಹದಿಮೂರು ರಾಜ್ಯಗಳು, ಜಿಲ್ಲೆಗಳು, ಅಲ್ಲಿಯ ಪುಟ್ಟ ಪುಟ್ಟ ಊರುಗಳು, ಸೊ ಇವೆಲ್ಲ ಏನು ಮಾಡ್ತೇವೆ ಅಂದರೆ ನಮ್ಮನ್ನು ಈ ಲೇಖಕನಾಗಿ ನನಗೆ ಭಾಳ ಸಹಾಯ ಮಾಡ್ತವೆ.
ಕರೆಕ್ಟ್.
ಆಮೇಲೆ ಅಲ್ಲಿ ನಾವು ಭೇಟಿಯಾಗುವಂಥ ಮನುಷ್ಯರು, ಅಲ್ಲಿಯ ಆಹಾರ ಪದ್ಧತಿ, ಅಲ್ಲಿಯ ಒಂದು ಪರಿಸರ, ಇದೆಲ್ಲ ನಮ್ಮ ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ ಅಂತ.
ಹ್ಞೂ
ಅಂದರೆ it gives a immense pleasure.
ಹೌದು. ಹ್ಞೂ
ಆಮೇಲೆ ಏಕತಾನತೆಯನ್ನು ಮುರಿಯುತ್ತದು.
ಹ್ಞೂ ಹ್ಞೂ
ದಿನ ಬೆಳಿಗ್ಗೆ ಅದೇ ಜಾಗವನ್ನು ನೋಡ್ತಾ ಇದ್ದು ಒಂದೇ ಕಡೆ ಬದುಕ್ತಾ ಇದ್ದರೆ ಒಂದು ಏಕತಾನತೆ ಬರುತ್ತೆ ಎಲ್ರಿಗೂ, ಒಂದು ಯಾಂತ್ರಿಕ ಅನಿಸುತ್ತೆ.
ಎಕ್ಸಾಕ್ಟ್ಲಿ. ಹೌದು ಹೌದು.
ಬಟ್ ಹೀಗೆ ಹೋಗಿ ಬಂದಾಗ ಭಾಳ ಫ್ರೆಶ್ ಅನಿಸುತ್ತೆ.
ಹ್ಞೂ
ಒಂದು ಹದಿನೈದು ದಿವಸ, ಒಂದು ತಿಂಗಳು ಬದುಕೋದಕ್ಕೆ ಎನರ್ಜಿ ಬಂದ್ಬಿಡುತ್ತೆ.
ಎಕ್ಸಾಕ್ಟ್ಲಿ, ತುಂಬ ಕರೆಕ್ಟಾಗಿ ಹೇಳಿದ್ರಿ. ಬಟ್ ಒಬ್ಬ ಲೇಖಕನಾಗಿ ಕೂಡ, ಒಬ್ಬ ವ್ಯಕ್ತಿಯಾಗಿ ಕೂಡ ಅದು ಎರಡಕ್ಕೂ ಹೆಲ್ಪ್ ಆಗುತ್ತೆ. ನೀವು ನೋಡಿರುವಂಥ ಇಂಟರ್ನ್ಯಾಷನಲ್ ಟ್ರಾವೆಲ್ ಬಗ್ಗೆ ಸುಮ್ಮನೆ ಮಾತಾಡೋದಾದರೆ ಸರ್, ಕೆಲವೊಂದು ಕಲ್ಚರಲ್ ಶಾಕ್ಸ್ ಇರ್ತವೆ, ಕೆಲವೊಂದು ನಮಗೆ ಕಲಿಯುವಂಥ ಪಾಠಗಳಿರ್ತವೆ. ನಾವು ಬೆಳೆದ ಒಂದು ಪರಿಸರ, ನಾವು ಒಂದು ಹೀಗೆ ಜಗತ್ತು ಹೀಗೆ ಅಂತ ಅಂದ್ಕೊಂಡಿರ್ತೀವಿ, ಓ ಜಗತ್ತು ಹೀಗಲ್ಲ ಹೀಗೂ ಅಂತ ಅನಿಸಿದ್ದು ನಿಮಗೆ ಯಾವ ದೇಶ ನೋಡಿ, ಯಾವ ಏನಾದರೂ ಅದು ಘಟನೆ ಹೇಳ್ಬೋದು ಆ ಥರದ್ದು?
ಮೊದಲ ಸಲ ನಾನೊಂದು ಸಿನಿಮಾ ಮಾಡೋಣ ಅಂದ್ಕೊಂಡಿದ್ವಿ.
ಹ್ಞೂ
ನಾನು K M Veeresh plus H M Ramachandra, ಮೂರು ಜನ ಸಿನಿಮಾದ.
ಹ್ಞೂ ಹ್ಞೂ
ವೀರೇಶ್ ಮತ್ತು ಇನ್ನೊಬ್ಬರು ಪ್ರೊಡ್ಯೂಸರ್ ಆಗಿದ್ದರು.
ಹ್ಞೂ ಹ್ಞೂ
ಶಿವರಾಜ್ ಕುಮಾರ್ ಅದಕ್ಕೆ ನಾಯಕ ನಟರಾಗಬೇಕಾಗಿತ್ತು. ಅಲ್ಲ, ಅವರೆಲ್ಲ ಒಪ್ಕೊಂಡಿದ್ರು, ಸಿನಿಮಾ ಆಗಿಲ್ಲ ಅಷ್ಟೇ.
ಹ್ಞೂ
ಸೊ ಅದಕ್ಕೆ ನಾನು ರೆಕ್ಕಿಗೋಸ್ಕರ ಒಂದು thailand, ಆಮೇಲೆ ಇನ್ನೊಂದು srilanka, ಈ ಎರಡು ದೇಶಗಳಿಗೆ ಹೋಗಿದ್ದೆ.
ಹ್ಞೂ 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 ಓಕೆ.
ನನಗೆ ಬಹಳ ಖುಷಿ ಕೊಟ್ಟಿದ್ದೇನೆಂದರೆ srilanka.
ಹ್ಞೂ ಹ್ಞೂ ಹ್ಞೂ
ಅದು ಭಾರತ ಥರನೇ, ಭಾರತದ ಎಕ್ಸ್ಟೆನ್ಷನ್ ಥರ ಇದೆ. ಆಹಾರಾಭ್ಯಾಸಗಳು ನಮ್ಮದೇ ಇದೆ. ನಮ್ಮಲ್ಲಿ ಹಿಂಗೆ ಒಂದು ಕುಚ್ಚಲಕ್ಕಿ ಅಂತ ಬರುತ್ತಲ್ಲ, ಅದು ಬಾಯ್ಲ್ಡ್ ರೈಸ್ ಮಲೆನಾಡಿದ್ದು ಅಲ್ಲಿ ಮಾಡ್ತೀವಲ್ಲ, ಅಲ್ಲೂ ಅದೇ, ಅಲ್ಲೇ ಮೀ ಅಲ್ಲೂ ಅದೇ ಮೀನೂಟ, ಅಲ್ಲೂ ಅದೇ ಹಲಸಿನ ಹಣ್ಣು.
ಹ್ಞೂ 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 ಮಲೆ ಮಲ್ ಮಲೆನಾಡು ಕರಾವಳಿ. ಹ್ಞೂ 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 ಹ್ಞೂ
ಆಮೇಲೆ ಅವರ ಒಂದು ಆ ಊರಿನಲ್ಲಿ ಪ್ರತಿ ಊರಿಗೂ ಒಂದು ಅಂತರಂಗ ಅಂತಿರುತ್ತೆ.
ಓಕೆ.
ಆ ಅಂತರಂಗವನ್ನು ನಾವು ತಿಳ್ಕೊಬೇಕಾದ್ರೆ ಅವ್ರ ಜೊತೆ ಊಟ ಮಾಡಬೇಕು, ಅವ್ರ ಜೊತೆ ಸಣ್ಣ ಸಣ್ಣ ಜಾಗಗಳಲ್ಲಿರಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ, ಕಾರಲ್ಲಿ ಹೋಗಿ, ಏನು ಏರ್ಪೋರ್ಟ್ ಟ್ರಾನ್ಸ್ಫರ್ಗಳಂತ ಇರ್ತಾವಲ್ಲ, ಏರ್ಪೋರ್ಟ್ಗೆ ಹೋಗೋದು, ಅಲ್ಲಿಂದ ಹೋಟ್ಲಿಗೆ ಟ್ರಾನ್ಸ್ಫರ್, ಅಲ್ಲಿಂದ ಒಂದಿನ ಸಿಟಿ ಟೂರು, ಅಲ್ಲಿಂದ ಮತ್ತು ವಾಪಸ್ಸು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಹಿಂಗೆ ಬಂದರೆ ಆ ಊರು ಸಿಗಲ್ಲ ನಿಮಗೆ.
ಓಕೆ. ಹ್ಞೂ
ನೀವು ಅಲ್ಲಿ ಹೋಗಿ ಅಲ್ಲಿ ಒಬ್ಬ ಜನಸಾಮಾನ್ಯರ ಜೊತೆ, ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಜೊತೆ ಸಣ್ಣ ಸಣ್ಣ ಹೋಟ್ಲ್ಗಳಿಗೆ ಹೋಗಿ ಸಣ್ಣ ಸಣ್ಣ ಜಾಗಗಳಲ್ಲಿ ಇದ್ದುಕೊಂಡು ಇದನ್ನು ನೋಡ್ತಾ ಇದ್ದರೆ ಆ ಇಡೀ ಊರಿನ ಅಂತರಂಗ ನಮ್ಗೆ ಸಿಕ್ಬಿಡುತ್ತೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಹೆಂಗೆ srilanka ಕುದೀತಾ ಇದೆ, ಕೊಲಂಬೋದಲ್ಲಿ ಹೆಂಗಿದೆ, ಜಾಫನಕ್ಕೆ ಹೋದಾಗ ಹೆಂಗೆ ಬದಲಾಗತ್ತೆ, ಅವರ ರಾಜಕೀಯ ನಿಲುವುಗಳೇನಿದ್ದಾವೆ, ಅವರ ಒದ್ದಾಟಗಳೇನಿದ್ದಾವೆ, ಹೆಂಗೆ they feel we are not liberated yet,
ಹ್ಞೂ ಹ್ಞೂ
ನಮ್ಮನ್ನು ಹೆಂಗೆ ತುಳಿಯಲಾಗ್ತಾ ಇದೆ, ಅಲ್ಲಿ ತಮಿಳಿಯನ್ಸ್ ಹೋದ್ಮೇಲೆ ಅಲ್ಲಿ ಮೂಲ ನಿವಾಸಿಗಳು ಹೆಂಗೆ ಸಂಕಟ ಪಡ್ತಾ ಇದ್ದಾರೆ.
Okay okay okay
ಅಲ್ಲಿಯ ಬೆಸ್ಟ್ ಸಿನಿಮಾ ಡೈರೆಕ್ಟರ್ ಇದ್ದಾರೆ ಪ್ರಸನ್ನ ವಿತನಗೆ ಅಂತ, ಮೊನ್ನೆ ಪ್ಯಾರಡೈಸ್ ಅಂತ ಸಿನಿಮಾ ಬಂತವರು, ಅವರು ಅಲ್ಲಿ ಹೆಂಗೆ ಥಿಂಕ್ ಮಾಡ್ತಾರೆ. ಸೊ ಇದೆಲ್ಲ ಸಿಕ್ಬಿಡುತ್ತೆ ನಮಗೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಹೀಗಾಗಿ ನಾನು ಪ್ರತಿ ಒಂದು ದೇಶಕ್ಕೆ ಹೋದಾಗ ಕೂಡ ಆ ದೇಶದಲ್ಲಿ ಎರಡು ಜಾಗಗಳನ್ನು ತಪ್ಪದೆ ವಿಸಿಟ್ ಮಾಡ್ತೀನಿ. ಒಂದು ಅಲ್ಲಿಯ food centres, road side foods, ಸಣ್ಣ ಸಣ್ಣ ಹೋಟ್ಲುಗಳು.
ಹ್ಞೂ ಹ್ಞೂ
ಎರಡನೇದು ಅಲ್ಲಿಯ ಬಾರ್ಗಳು.
ಬಾರ್ಗಳು. ಓಕೆ.
ಬಾರ್ ನನಗೆ ನಿಜವಾದ ಅಲ್ಲಿಯ ನೈಟ್ ಲೈಫ್ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ಹೋದಾಗ ಸಿಕ್ಬಿಡುತ್ತೆ ಆ ಬಾರ್ಗಳಲ್ಲಿ.
ಹ್ಞೂ
ಆ ಬಾರ್ಗಳಲ್ಲಿ ಏನು ಕುಡಿತಾರೆ, ಏನು ತಿಂತಾರೆ, ಏನು ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಸಲ ನಮಗೆ ಅರ್ಥವಾಗದ ಭಾಷೆ ಇರುತ್ತೆ.
ಹೌದು.
ಯಾರೋ ಅಲ್ಲಿಯ ಗೆಳೆಯ ಇದ್ದರೆ ಅವನು ಹೇಳ್ತಾನೆ ಏನು ಅಂತೇಳಿ. ಸೊ ಹೀಗೆ ಅಲ್ಲಿಯ ಒಂದು ಜೀವನ ಶೈಲಿ ಸಿ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ನನಗೆ ಕಲ್ಚರಲ್ ಶಾಕ್ ಆಗಿದ್ದು ಯಾವುದಂದರೆ thailand ಗೆ ಹೋದಾಗ.
ಹ್ಞೂ ಹ್ಞೂ
thailand ಗೆ ಹೋದಾಗ ಅದು ಬೇಸಿಕಲಿ ಸೆಕ್ಸ್ ಟೂರಿಸಮ್ ದೇಶ ಒಂದು ಕಾಲಕ್ಕೆ.
ಹ್ಞೂ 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 ಹೌದು.
ಪಟ್ಟಾಯ ಅಂತ ಒಂದು ಊರಿದೆ.
ಹ್ಞೂ
ಆ ಊರಲ್ಲಿ ನಮಗೇನು ಬೇಕಾಗಿತ್ತಂದರೆ ಒಂದು ಚೇಸಿಂಗ್ ಇತ್ತಲ್ಲಿ. ಅಲ್ಲಿ ನಮ್ಮ ಕಥಾನಾಯಕನನ್ನು ಒಂದಷ್ಟು ಮಂದಿ ಚೇಸ್ ಮಾಡುವಂಥ ಒಂದು ಸನ್ನಿವೇಶ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಜಾಗ ಹುಡುಕ್ತಾ ಇದ್ವಿ. ನಮಗೊಬ್ಬ ಬೋಟ್ ಓನರ್ ಸಿಕ್ಕಿದ್ದ. ಆ ಬೋಟ್ ಓನರ್ ನಮ್ಮೊಂದು ಹೋಟ್ಲಲ್ಲಿ ಇಟ್ಟಿದ್ದ. ಆ ಹೋಟ್ಲಲ್ಲಿ ನಾವು ಒಂದು ದಿವಸ ಬೆಳಿಗ್ಗೆ ಬರ್ತಾ ಒಂದು ಹುಡುಗಿ ಮತ್ತು ಒಬ್ಬ ಗಂಡಸು ಜಗಳ ಆಡ್ತಾಯಿದ್ರು. ಹುಡುಗ ತರುಣ ಜಗಳ ಆಡ್ತಾಯಿದ್ರು ಭಾಷೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡ್ತಾಯಿದ್ರು.
ಹ್ಞೂ
ಜಗಳ ಆಡಿ ಹೊಡೆಯೋ ಮಟ್ಟಕ್ಕೆಲ್ಲ ಹೋಗಿದ್ದ ಅವನು. ನಾನು ಯಾಕೆ ಜಗಳ ಆಡ್ತಿದ್ರು ನಾನು ಅಂದ್ಕೊಂಡೆ ಅವರೇನೋ ಹಣಕಾಸು ವ್ಯವಹಾರದಲ್ಲಿ ನಡೀತಾ ಇದೆ ಅಂತ. ಬಟ್ ಅವನು ಕೇಳಿದೆ ಆ ಬೋಟ್ ಓನರ್ಗೆ ಯಾಕೆ ಜಗಳ ಆಡ್ತಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವನು ಹೇಳ್ದ, ಇಲ್ಲ, ಅವಳು ಏನು ಮಾಡಿದಾಳೆ ಅಂದರೆ ಅವಳು ತನ್ನ ಗಿರಾಕಿ ಜೊತೆ ಗಿರಾಕಿಯನ್ನು ಲವ್ ಮಾಡಿಬಿಟ್ಟಿದ್ದಾಳೆ, ಅದಕ್ಕೆ ಸಿಟ್ಟು ಬಂದ್ಬಿಟ್ಟಿದೆ.
ಓ ಹೋ ಹೋ
ಇವನು ಅವಳನ್ನು ಪ್ರೀತಿಸ್ತಾ ಇದ್ದಾನೆ, ಮದುವೆ ಆಗ್ಬೇಕಂತಿದ್ದಾನೆ.
ಓಕೆ ಹ್ಞೂ
ಅವನಿಗೆ ಅವಳು ಏನು ಆ ಬಿಸ್ನೆಸ್ ಮಾಡೋದ್ರಲ್ಲಿ ಸಿಟ್ಟಿಲ್ಲ ಅವನಿಗೆ, ಲವ್ ಮಾಡಬಾರ್ದು ಅವನು ಪ್ರೀತಿ ಮಾಡಿಬಿಟ್ಟ ಅವಳು, ಆ ದುಡ್ಡು ಮಲಗಿ ದುಡ್ಡು ತಗೊಂಡು ಬರೋದು ಬಿಟ್ಟು ಅವ್ನು ಲವ್ ಮಾಡಿಬಿಟ್ಟಿದ್ದಾಳೆ ಅಂತ ಇವನು ಸಿಟ್ಟು.
ಸಿಟ್ಟಿಲ್ಲ. ಹಾಂ ಓಕೆ ಹ್ಞೂ ಹ್ಞೂ
ನನಗೆ ಇದು ಕಲ್ಚರಲ್ ಶಾಕ್ ಇದು. ಅಂದರೆ business is something different, but ನಿಮ್ಮನ್ನು ಮಾನಸಿಕವಾಗಿ ಒಪ್ಪಿಸ್ಕೊಳ್ಳೋದಿದೆಯಲ್ಲ, ಅದನ್ನು ಆತ ವಿರೋಧಿಸ್ತಾ ಇದ್ದ.
ಹ್ಞೂ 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 ಹ್ಞೂ
ನಾನು ಇದನ್ನು ನಿರೀಕ್ಷೆನೇ ಮಾಡಿರಲಿಲ್ಲ. ನನ್ನ ಒಂದು ಕಥೆಯಲ್ಲಿ ಒಂದು ಬುಕ್ ಬರೆದಿದ್ದೆ. ಆ ಬುಕ್ನ ಒಂದು ಪಾತ್ರದಲ್ಲಿ ತಂದಿದ್ದೆ ಅದು ನಾನು. ನಾನು ವೀರೇಶ್ ಕೇಳಿದೆ, ನೋಡಿ ಇಂಥ ವ್ಯಕ್ತಿಗಳಿರ್ತಾರೆ ಅಂತ. ಅಂದರೆ ಪ್ರತಿಯೊಂದು ಊರಿಗೆ ಕೂಡ ಎಲ್ಲ ಮನಸ್ಥಿತಿಗಳು ಬದಲಾಗ್ತವೆ, ನೋಡುವ ದೃಷ್ಟಿಕೋನ ಬದಲಾಗುತ್ತೆ, ಆಲೋಚನೆ ಮಾಡೋ ರೀತಿ ಬದಲಾಗುತ್ತೆ. ಅಂದರೆ ಎಷ್ಟು ವೆರೈಟೀಸ್ ಆಫ್ ಜನ ಇರ್ತಾರೆ, ಎಷ್ಟು ವೆರೈಟೀಸ್ ಆಫ್ ಥಿಂಕಿಂಗ್ ಇರುತ್ತೆ, ಎಷ್ಟು ವೆರೈಟೀಸ್ ಆಫ್ ವಿರೋಧಗಳಿರ್ತವೆ, ಎಷ್ಟು ರೀತಿಯ ಉಲ್ಲಂಘನೆಗಳಿರ್ತವೆ ಅಲ್ವಾ.
ಕರೆಕ್ಟ್.
ಇದು ಒಂದು ಲೇಖಕನಾಗಿ ಒಂದು ಹೊಸ ನೋಟವನ್ನು ಕೊಟ್ಟಂಥ ಒಂದು ಸನ್ನಿವೇಶ ಅಂತ.
ಹ್ಞೂ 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 ಭಾಳ ಡಿಫ್ರೆಂಟ್ ಅಂತಾರಲ್ಲ, ಆ ಥರದ್ದು ಕಲ್ಚರಲ್ ಶಾಕ್, ಅಂದರೆ ಕಲ್ಚರಲ್ ಕಲ್ಚರಲ್ ಶಾಕ್ನ ಘಟನೆ ಜೋಗಿಯರ್ ಹೇಳಿದರು. ಸೊ ಇದು ನಮ್ಮ ಬೇರೆ ದೇಶಗಳು, ಬೇರೆ ರಾಜ್ಯಗಳಿಗೆ ಹೋದಾಗೂ ಬೇರೆ ಬೇರೆ ಥರದ ಅನುಭವಗಳು ಖಂಡಿತ ಆಗ್ತಿರ್ತವೆ. ಸೊ ನೀವು ಕೊಲ್ಲಿ ರಾಷ್ಟ್ರಗಳಿಗೂ ಹೋಗಿದ್ದೀರಿ ಅಲ್ವಾ, ಗಲ್ಫ್ ಕಂಟ್ರೀಸ್, ಅದ್ರದ್ದು ನಮ್ಮ ಕಲ್ಚರ್ಗೂ ಸಾಮ್ಯತೆ ಏನಿದೆ ಮತ್ತು ವ್ಯತ್ಯಾಸ ಏನಿದೆ, ನೀವು ಅಲ್ಲಿ ಅನುಭವಿಸಿದಂಥ ಏನಾದರೂ ಘಟನೆ ಹೇಳ್ಬೋದಾ ಜೋಗಿ ಸರ್?
ಹೌದೌದು. ಬಹರೇನ್ನಲ್ಲಿ ಹೋದಾಗ ಬಹರೇನ್ನಲ್ಲಿ ಒಂದು ಮ್ಯೂಸಿಯಂ ಹೋಗಿದ್ದೆ. ಆ ಬಹರೇನ್ ಹೆಂಗೆ ಬೆಳೆದು ಬಂತು ಅಂತ. ಅದು ಆ ಮ್ಯೂಸಿಯಮಲ್ಲಿ ನೋಡಿದ್ರೆ ಅಲ್ಲಿ ಅಂಗಡಿಗಳನ್ನ ಇಟ್ಟಿದ್ರು. ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಅಲ್ಲಿ ಮುತ್ತುಗಳನ್ನು ಹೆಕ್ಕುವವರು, ಅಥವಾ ಹೊಗೆಸೊಪ್ಪುಗಳನ್ನು ಮಾರುವವರು, ಅಥವಾ ಮಗ್ಗು ಮಾಡುವವರು.
ಹ್ಞೂ
ಅವರನ್ನು ನೋಡಿದಾಗ ನಮ್ಮ ಇಂಡಿಯನ್ಸನ್ನು ನೋಡಿದಂಗೆ ಇತ್ತು.
ಓಕೆ ಹ್ಞೂ
ಭಾರತದಲ್ಲಿ ನಮ್ಮ ಹಳ್ಳಿಗಳಲ್ಲಿ ಹೇಗೆ ಅಂಗಡಿಗಳಿದ್ವೋ ಅವರು ಅದೇ ಥರ ಮಾಡ್ತಾಯಿದ್ರು. ಅವರೊಂದು ಹಡಗಲ್ಲಿ ಹೋಗಿ ದೋಣಿಯಲ್ಲಿ ಹೋಗಿ ಮುತ್ತುಗಳನ್ನು ಹೆಕ್ಕುವ ಕೆಲಸ ಮಾಡ್ತಿದ್ರು ಬಿಟ್ಟರೆ ಉಳಿದ ಅವರ ಎಲ್ಲ ವರ್ತನೆಗಳು ನಮ್ಮ ಥರನೇ ಕಾಣಿಸ್ತಿತ್ತು. ಅಲ್ಲೊಬ್ಬ ಬಡಗಿಯ ಅಂಗಡಿ ನೋಡಿದ್ರೆ ಇಲ್ಲಿಯ ಬಡಗಿ ಥರನೇ ಇತ್ತು. ಅದೇ ಹತ್ಯಾರಗಳು, ಅದೇ ಬಡಗಿ, ಅದೇ ಕೆಲಸ ಮಾಡ್ತಾ ಇರೋದು.
ಸೊ ಅಲ್ಲಿ ನೋ ಅಂದರೆ ಅವರ ಆಹಾರ ಪದ್ಧತಿಗಳಲ್ಲಿ, ಅಂದರೆ ರೈಸ್ ಯಾವ ಯಾವ ಕಂಟ್ರಿಗಳಲ್ಲಿ ತಿಂತಾರೋ ಅವರ ಪ್ರಿಪ್ರೇಷನ್ ಸಣ್ಣ ಪುಟ್ಟ ಬದಲಾವಣೆಗಳಿರ್ತವೆ.
ಕರೆಕ್ಟ್.
ಸ್ವಲ್ಪ ಸ್ಪೈಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ಸ್ಪೈಸ್ ಕಮ್ಮಿ ಇರುತ್ತೆ.
ಹ್ಞೂ
ಅದರಲ್ಲಿ ಏನೇನೋ ಬೇರೆ ಬೇರೆ ಮಾಡ್ತಾ ಇರ್ತಾರೆ. ಕೆಲವರು ಮಾಂಸ ಬೆರೆಸ್ತಾರೆ, ಕೆಲವರು ಮಾಂಸ ಬೆರೆಸಲ್ಲ.
ಹ್ಞೂ
ಇದು ಇಷ್ಟನ್ನು ಬಿಟ್ಟರೆ ಈಗ ನೋಡಿ, ರೈಸು ಮತ್ತು ತರಕಾರಿಗಳನ್ನು ಹಾಕಿ ಒಂದು ಸೂಪ್ ಮಾಡ್ತಾರೆ. ಅಥವಾ ಎಲ್ಲಿ ಸಮುದ್ರ ಅಥವಾ ಒಂದು ರೀತಿಯ ಹಿನ್ನೀರಿರುತ್ತೋ ಅಲ್ಲಿ ಅಲ್ಲಿ ಬೆಳೆಯುವಂಥ ಸಮುದ್ರದಲ್ಲಿ ಬೆಳೆಯುವಂಥ ಗಿಡಗಳನ್ನು ಜಾಸ್ತಿ ಬಳಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ ದೇಶದಲ್ಲಿ ತರಕಾರಿನೇ ಬೆಳೆಯಲ್ಲೋ ಅಲ್ಲಿ ಮಾಂಸವನ್ನು ಜಾಸ್ತಿ ಬಳಸ್ತಾರೆ.
ಹ್ಞೂ ಹ್ಞೂ
ಹಾಲು ಮತ್ತು ಹಾಲಿನ ಪ್ರಾಡಕ್ಟ್ಗಳನ್ನು ಜಾಸ್ತಿ ಬಳಸ್ತಾರೆ.
ಹೌದು.
ಹಣ್ಣುಗಳನ್ನು ಮಾತ್ರ ತಿನ್ನುವಂಥ ದೇಶಗಳಿವೆ.
ಹ್ಞೂ ಹ್ಞೂ
ಹೀಗೆ ಅಲ್ಲಿ ಹೋದಾಗ ಅಲ್ಲಿಯ ಆಹಾರ ಪದ್ಧತಿ, ಅಲ್ಲಿಯ ಏನು ಹೇಗೆ ಅವರು ತನ್ನ ತಮ್ಮ ಪರಿಸರಕ್ಕೆ ತಕ್ಕಂತೆ ಬದಲಾಗ್ತಾ ಹೋಗ್ತಾರೆ, ತಮ್ಮ ಇಡೀ ಹವ್ಯಾಸವನ್ನು ಬದಲಾಯಿಸ್ತಾ ಹೋಗ್ತಾರೆ ಅಂತ ಭಾಳ ಇಂಪಾರ್ಟೆಂಟ್ ಅದು.
ಎಕ್ಸಾಕ್ಟ್ಲಿ. ಹೌದು ಹೌದು.
ನನಗೆ ಅಲ್ಲಿ ಅಲ್ಲಿ ಈಗ ಕೊಲ್ಲಿ ರಾಷ್ಟ್ರಗಳಿಗೆ ಹೋದಾಗ ಕಾಣಿಸುತ್ತೆ ಅಂದರೆ ಸೆಕೆಯ ರಾಷ್ಟ್ರ, ಐವತ್ತು ಐವತ್ತೈದು ಡಿಗ್ರಿಗೆ ಹೋಗುತ್ತೆ ಒಂದೊಂದು ಸಲ. ಅಲ್ಲಿ ಶ್ರೀಮಂತರಿಗೆ ಅದು ಗೊತ್ತಾಗಲ್ಲ, ಅವ್ರು ಎ ಸಿ ಕಾರ್ಲಿರ್ತಾರೆ, ಎ ಸಿ ಮನೇಲಿರ್ತಾರೆ, ಎ ಸಿ ಆಫೀಸಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಬಟ್ ರಸ್ತೆಗಳಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಅವ್ರಿಗೆ ಭಾಳ ಹಿಂಸೆ ಇದೆ.
ಹ್ಞೂ ಹ್ಞೂ ಓಕೆ.
ಈಗ ರೋಡ್ ಕ್ಲೀನ್ ಮಾಡೋರು ಇರ್ತಾರೆ, ಅಲ್ಲಿ ಕಸ ಹೆಕ್ಕುವವರು ಇರ್ತಾರೆ, ಅಥವಾ ಈ ಥರದ ಸಣ್ಣ ಪುಟ್ಟ ಕೆಲಸ ಮಾಡೋರು ಇರ್ತಾರಲ್ಲ, ಅಲ್ಲಿ ಅವರಿಗೆ ಬದುಕೋದು ಭಾಳ ಕಷ್ಟ.
ಹ್ಞೂ ಹ್ಞೂ
ಅವರೆಲ್ಲ ಊರಾಚೆಗೆ ಸಣ್ಣ ಸಣ್ಣ ಮನೆಗಳಲ್ಲಿ, ಓಲ್ಡ್ ದುಬಾಯಿ ಅಂತಿದೆ ಅಲ್ಲಿ, ಅಲ್ಲಿ ನೋಡಿದ್ರೆ ಆ ಪುಟ್ಟ ಪುಟ್ಟ ಮನೆಗಳಲ್ಲಿ ಬದುಕ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಕಾಣಿಸೋದು ಯಾವುದಂದ್ರೆ ಈ ಈ ಈ ಜಗತ್ತು ಭಾಳ ಚೆನ್ನಾಗಿದೆ, ಸ್ಕೈ ಸ್ಕ್ರೇಪರ್ಸ್ ಇದೆ, ಭಾಳ ಅದ್ಭುತವಾದ ಜಗತ್ತು ನೋಡ್ತಾ ಇರ್ತೀವಿ. ಬಟ್ ಇನ್ನೊಂದು ಕಡೆ ಇನ್ನೊಂದಿದೆ, ಯಾರೋ ಮಹಡಿಯಲ್ಲಿ ಯಾರೋ ಗುಡಿಸಲಲ್ಲಿ ಹೊಂದದ ಚಿತ್ರಗಳು ಅಂತ ಒಂದು ಸಾಲಿದೆಯಲ್ಲ, ಹಾಗೆ ಎರಡೂ ಕಾಣಿಸ್ತಾ ಇರುತ್ತೆ.
ಓಕೆ ಓಕೆ ಓಕೆ.
ಸೊ ಅಲ್ಲಿ ಬರುವಂಥವರೆಲ್ಲ ಏನು ಮಾಡಿರ್ತಾರೆ ಅಂದರೆ ತಮ್ಮ ಕುಟುಂಬವನ್ನು ಬಿಟ್ಟು ಬಂದಿರ್ತಾರೆ.
ಹ್ಞೂ ಹ್ಞೂ
ಕೆಲಸಕ್ಕೆ ಬಂದಿರೋರು ಯಾರು ಮನೆಯವ್ರು ಕರ್ಕೊಂಬರಲ್ಲ, ಯಾಕಂದರೆ ಅಷ್ಟು ಮನೆಯವರಿಗೆ ಬ ಮನೆ ಮಾಡಿಕೊಂಡು ಇರುವಷ್ಟು ಆ ದುಡ್ಡು ಬಂದಿರಲ್ಲ ಅವರಿಗೆ.
ಇರುವಷ್ಟು ಸವಲತ್ತಿರ. ಹ್ಞೂ
ಸೊ ಎಲ್ಲದೂ ಒಂದು ರೀತಿ ಹಸಿವಲ್ಲಿರ್ತಾರೆ. ಅವರಿಗೆ ಸಂಸಾರದ ಹಸಿವು, ಆಮೇಲೆ ಮಕ್ಕಳನ್ನು ನೋಡಬೇಕು ಅಂತಿಲ್ಲ ಪ್ರೀತಿಯ ಹಸಿವು, ಎಲ್ಲ ಹಸಿವಿರುತ್ತೆ.
ಹ್ಞೂ ಹ್ಞೂ
ಬಟ್ ಅಲ್ಲಿ ಕಷ್ಟಪಟ್ಟು ದುಡಿತಾ ಇರ್ತಾರೆ. Most of the drivers are from Pakistan, Lahore, Indians, Punjabis driving ಕೆಲಸ ಮಾಡ್ತಾ ಇರ್ತಾರೆ. ಸೊ ನಮಗೆ ಎರಡು ಜಗತ್ತು ಕೂಡ ಕಾಣಿಸ್ತಿರುತ್ತೆ ಕಣ್ಮುಂದೆ. ಐಷಾರಾಮಿ ಜಗತ್ತಿರುತ್ತೆ, ಈ ಬಡತನ ಜಗತ್ತಿರುತ್ತೆ. ಸೊ ಇಲ್ಲೂ ಕಾಣಿಸ್ತಲ್ಲ ನಮಗೆ ಅದು. ಇಂಡಿಯಾದಲ್ಲೂ ಕೂಡ ನಿಮ್ಮನ್ನು ಟೂರಿಸಮ್ ಅಂತ ನೀವು ಬೇರೆ ದೇಶದಿಂದ ಬಂದರೆ ನಿಮಗೆ ತೋರಿಸೋ ಜಗತ್ತೇ ಬೇರೆ, ಆಮೇಲೆ ನಮಗೆ ಕಾಣಿಸೋ ಜಗತ್ತೇ ಬೇರೆ.
ಬೇರೆ. ಹ್ಞೂ ಎಸ್. ಇದ್ರ ಜೊತೆಗೆ ಇನ್ನೂ ಒಂದು ಕಂಟ್ರಿ ನಮ್ಮೆಲ್ಲರೂ ಹೋಗಕ್ಕೆ ಬಯಸುವಂಥದ್ದು ಅಥವಾ ಒಂಥರ ಫ್ಯಾಂಟಸಿ ಭಾಳಷ್ಟು ಜನರಿಗೆ ಇರುವಂಥದ್ದು america. ಅಮೇರಿಕಾದಲ್ಲಿ ಎರಡು ಸಲ, ಅಮೇರಿಕಕ್ಕೆ ನೀವು ಎರಡು ಸಲ ಹೋಗಿದ್ದೀರಾ, ನಿಮ್ಮ ಅನುಭವ ಹೇಗಿತ್ತು ಜೋಗಿ?
ನನಗೆ ಅಮೇರಿಕಕ್ಕೆ ಹೋದೆ ಅಂತ ಅನಿಸ್ಲೇ ಇಲ್ಲ, ಇಂಡಿಯಾದಲ್ಲಿ ಇದ್ದಂಗೆ ಅನ್ನಿಸ್ತು.
ಯಾಕೆ?
ಯಾಕಂದರೆ ಈ america ಎಂಥ ಕಂಟ್ರಿ ಅಂದರೆ, ನೀವು ಅಮೇರಿಕಾದಲ್ಲಿ ಇಷ್ಟೇ ದಿನ ಇರಿ, ನಿಮಗಲ್ಲಿ ಸಿಗೋದೇ ಬರೀ ಇಂಡಿಯನ್ಸು.
ಹ್ಞೂ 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 ಹ್ಞೂ
ಒಬ್ಬ ಅಮೇರಿಕನ್ ನೀವು ಭೇಟಿ ಹಾಕಾಗಲ್ಲ, ಒಬ್ಬನು ಮನೆಯಿಂದ ಆಚೆ ಬರಲ್ಲ. ನಾನು ಮತ್ತು ಡುಂಡಿ ರಾಜು ಮಿಲ್ಪಿಟಾಸ್ ಅಂತ ಹೇಳುವ ಒಂದು ಸಣ್ಣ ಹಳ್ಳಿ, ಹಳ್ಳಿಯಲ್ಲಿ, ಹಳ್ಳಿ ಅಂದರೆ It's village, ಸಬರ್ಬ್ ಅಂತ ಹೇಳ್ತಾರಲ್ಲ, ಅಲ್ಲಿ ಒಂದು ಮನೆಯಲ್ಲಿದ್ವಿ.
ಹ್ಞೂ ಸಬರ್ಬ್. ಹ್ಞೂ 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 ಹ್ಞೂ
ನಾವೇ ಒಂದು ಹತ್ತು ಹನ್ನೆರಡು ದಿನ ಇದ್ವಿ ಅಲ್ಲಿ.
ಹ್ಞೂ ಹ್ಞೂ
ಆಗ ನಾವೇ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಅಂಗಡಿಗೆ ಹೋಗೋದು, ತರಕಾರಿ ತರೋದು, ಬೇಕಾದ ತರೋದು, ಅಡುಗೆ ಮಾಡೋದು ಮನೆಯಲ್ಲಿ, ಹಂಗಿದ್ವಿ ಅದು ಆ ಟೈಮಲ್ಲಿ. ಅಲ್ಲಿ ನಾನು ಹೇಳಿದೆ, ನಾನು ಇಬ್ಬರು ಸುತ್ತಾಡ್ತಾ ಇದ್ವಿ ಸಿಕ್ಕಾಪಟ್ಟೆ, ದಿನಕ್ಕೊಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ನಡೀತಾ ಇದ್ವಿ. ಅಲ್ಲಿ ಹೋದಾಗ ಲೈಬ್ರರಿಗೆ ಹೋಗ್ತಾ ಇದ್ವಿ, ಅಲ್ಲಿ ಶಾಪ್ಗಳಿಗೆ ಹೋಗ್ತಾ ಇದ್ವಿ. ಎಲ್ಲೂ ಕೂಡ ಒಬ್ಬ ಅಮೇರಿಕನ್ ಬರ್ತಿರಲಿಲ್ಲ. ಯಾಕಂದರೆ ಅವ್ರ ಜಗತ್ತೇ ಬೇರೆ, ಇವ್ರ ಜಗತ್ತೇ ಬೇರೆ ಅಂತ. ಅಂದರೆ ಇಂಡಿಯನ್ಸ್ ಪಾಪ್ಯುಲೇಟ್ ಆಗಿರುವ ಜಾಗದಲ್ಲಿ ನಮ್ಮ ಇವರೆಲ್ಲ ಇದ್ದರು, ಅವರು ಅಲ್ಲಿ ಇರ್ತಿರಲಿಲ್ಲ, ಇದ್ದರೂ ಅಲ್ಲಿ ಅವ್ರು ಹೊರಗೆ ಬರ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಹೀಗಾಗಿ ಆ ದೇಶದಲ್ಲಿ ನಿಮಗೆ ಆ ದೇಶದಲ್ಲಿ ಹುಟ್ಟಿ ಬದುಕಿದ ಅಮೇರಿಕನ್ನ ಪರಿಚಯನೇ ಆಗಲ್ಲ.
ಓಕೆ ಓಕೆ
ನಿಮಗೆ ಲಂಡನ್ ಹೋದಾಗಲೂ ನಿಮ್ಮ ಪರಿಸರ ಹೇಗಿರುತ್ತೆ ಅಂದರೆ, ನೀವು ಒಬ್ಬ ಇಂಡಿಯನ್ ಗೋಸ್ಕರ ಹೋಗಿರ್ತೀರಿ, ನಿಮ್ಮ ಮಗಳ ಮನೆಗೋ ನಿಮ್ಮ ಮಗನ ಮನೆಗೋ ಹೋಗಿರ್ತೀರಿ, ಆ ಮಗನ ಗೆಳೆಯರು ಇಂಡಿಯನ್ಸ್ ಆಗಿರ್ತಾರೆ. ಹೀಗೆ ನೀವಲ್ಲಿ ಭಾರತದಲ್ಲಿದ್ದಂಗೆ ಅನಿಸುತ್ತೆ. ಅಂದರೆ ಹೊರಗಿನ ಪರಿಸರ ಬೇರೆ ಇರುತ್ತೆ, ಆ್ಯಂಬಿಯನ್ಸ್ ಬೇರೆ ಇರುತ್ತೆ, but you live with Indians. ಹೀಗಾಗಿ ಈಗ ನೇಪಾಳಕ್ಕೆ ಹೋದರೆ ನೇಪಾಳಿಯನ್ ಸಿಗ್ತಾರೆ, ಸಿಂಗಾಪುರಕ್ಕೆ ಹೋದರೆ ಸಿಂಗಾಪುರನ್ ಸಿಗ್ತಾರೆ, ಅಥವಾ srilanka ಕ್ಕೆ ಹೋದರೆ ಶ್ರೀಲಂಕನ್ ಸಿಗ್ತಾರೆ, ಟರ್ಕಿಗೆ ಹೋದರೆ ಆ ಟರ್ಕಿ ಜನ ಸಿಗ್ತಾರೆ.
ಹ್ಞೂ ಹ್ಞೂ
ಬಟ್ america ಇದೆಯಲ್ಲ, america ಮತ್ತು ಲಂಡನ್ ಎರಡು ಮನುಷ್ಯರ ಮೇಲೆ ಯಾವುದೇ ಪ್ರೀತಿ ಇಲ್ಲದಂಥ ದೇಶಗಳು. ಅವರಿಗೆ ಅಲ್ಲಿ ಅವರು ಭಾಳ ಅಪರೂಪಕ್ಕೆ ಸಿಗ್ತಾರೆ. ಅಂದರೆ ನೀವು ಅವರ ಮಟ್ಟಕ್ಕೆ ಏರಿ ಅಲ್ಲಿ ಕೆಲಸ ಮಾಡಿ ಅವರ ಆಫೀಸಲ್ಲಿದ್ದರೆ ಭೇಟಿ ಆಗ್ಬೋದೇ ಹೊರತು ಹೊರಗಡೆ ಹೋದಾಗ ಸಿಗಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಬ ಹಾದಿಯಲ್ಲಿ ಹಲೋ ಹೇಗಿದ್ದೀರಾ, ನಿಮ್ಮ ದೇಶದ ಬಗ್ಗೆ ಹೇಳಿ, ಈ ಥರ ಮಾತಾಡೋಕ್ಕೆ ಸಿಗಲ್ಲ.
ಹ್ಞೂ ಓಕೆ ಓಕೆ ಹ್ಞೂ
ಹೀಗಾಗಿ ಅವರ ಯಾವ ಪರಿಚಯವೂ ಆಗಲ್ಲ. ಅವ್ರು ನಾವು American, if you want to know American, see a good film ಅಷ್ಟೇ.
ಹ್ಞೂ
ಸಿನಿಮಾದಲ್ಲಿ ನೋಡ್ಬೋದು ಅಥವಾ ಯಾವುದೋ ಕಾದಂಬರಿಲಿ ಓದಬೇಕು, ಬಟ್ ನಿಜವಾಗಿ ಸಿಗಲ್ಲ ಅಲ್ಲಿ.
ಹ್ಞೂ ಹ್ಞೂ
ನಂಗೆ ಭಾಳ ಸರ್ಪ್ರೈಸಿಂಗ್ ಆಯಿತು. ನಾನು ಹೇಳಿದೆ, ಒಬ್ಬರನ್ನಾರು ಮಾತಾಡ್ಸೋಣ ಇಲ್ಲಿ ಸಿಕ್ಕಿದ್ರೆ, ಅದು ಒಬ್ಬರು ಸಿಕ್ಕಲಿಲ್ಲ.
ಹ್ಞೂ ಯಾರು ಹೆಂಗಳೆಯರು ಸಿಗಲಿಲ್ವ ಮಾತಾಡ್ಸೋಕ್ಕೆ?
ಇಲ್ಲ ಸರ್, ದುರಂತ. ಆಮೇಲೆ ಅರ್ಧಕ್ಕರ್ಧ ಅವ್ರ ಭಾಷೆ ಅರ್ಥ ಆಗಲ್ಲಲ್ಲ, ಅಂದರೆ ಅವರ ಆ್ಯಕ್ಸೆಂಟ್ ಬೇರೆ ಇರುತ್ತೆ ಬೇರೆ ಇರುತ್ತೆ.
ಓಕೆ, ಆಕ್ಸೆಂಟ್ ಬೇರೆ ಇರುತ್ತೆ.
ಆಮೇಲೆ ನಮ್ಮ ಆ್ಯಕ್ಸೆಂಟ್ ಅವ್ರಿಗೆ ಅರ್ಥ ಆಗಲ್ಲ.
ಹೌದು. ಹ್ಞೂ.
Mysore Sandal Soap ಅರ್ಪಿಸುವ ಸಂಚಾರಿ. Mysore Sandal Soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilhaandara resort. Discover luxury amidst nature.